ಮುಂದೆ ಇದೇ ತಲಕಾಡಿನ ಗಂಗರು badami chalukya ರ ಸಾಮಂತರಾಗಿ ಇಮ್ಮಡಿ ಪುಲಕೇಶಿಯ ಜೊತೆ ಕೂಡ ವೈವಾಹಿಕ ಸಂಬಂಧಗಳನ್ನು ಹೊಂದಿರ್ತಾರೆ, ಅಂದರೆ chalukya ಮನೆತನದ ಜೊತೆಗೆ. ಈ ಒಂದು ಗ್ರಾಮದಲ್ಲಿ ಮುಂದೆ ಆಸಂದಿಯ ಗಂಗರು ಅಂತ ಯಾರಿರ್ತಾರೋ ಅವರು ಸುಮಾರು 200 ವರ್ಷಗಳ ಕಾಲ ಆಡಳಿತ ಮಾಡ್ತಾರೆ. ನಮಸ್ಕಾರ, ನಾವಿವತ್ತಿದ್ದೀವಿ ಚಿಕ್ಕಮಗಳೂರು ಜಿಲ್ಲೆಯ ಕಡೂರು ತಾಲೂಕಿನಲ್ಲಿರುವಂಥ ಆಸಂದಿ ಅನ್ನೋ ಒಂದು ಗ್ರಾಮದಲ್ಲಿ. ಈ ಗ್ರಾಮದಲ್ಲಿ ಬಂದು ನಮ್ಮ ತಲಕಾಡಿನ ಗಂಗರ ಬಗ್ಗೆ ನಾವೇನು ಮಾತಾಡ್ತೀವೋ ಅವರ ಆಫ್ ಶೂಟು ಅಥವಾ ಅವರ ಮುಂದಿನ ಒಂದು ಪೀಳಿಗೆಯವರು ಸುಮಾರು 200 ವರ್ಷಗಳ ಕಾಲ ಆಡಳಿತ ಮಾಡಿದ ಒಂದು ಗ್ರಾಮ ಇದು. ಸೊ ಈ ಒಂದು ಗ್ರಾಮದ ಇತಿಹಾಸ ಮತ್ತು ಈ ಒಂದು ಸುತ್ತಮುತ್ತಲಿನಲ್ಲಿ ಈಗಲೂ ಒಂದು ಗಂಗರ ಒಂದು ಪಳೆಯುಳಿಕೆಗಳು, ಅಂದರೆ ದೇವಸ್ಥಾನಗಳು ಇರ್ಬೋದು, ಕೋಟೆ ಇರ್ಬೋದು, ಈ ಥರ ಏನೇನು ಸಿಗುತ್ತೆ ಅನ್ನೋದ್ರ ಬಗ್ಗೆ ಎಲ್ಲ ಮಾಹಿತಿಯನ್ನು ಈ ಒಂದು ಸಂಚಿಕೆಗಳಲ್ಲಿ ಕೊಡ್ತೀನಿ. ಎಲ್ಲದಕ್ಕಿಂತ ಮುಂಚೆ ನಾವು ಗಂಗರ ಇತಿಹಾಸವನ್ನು ನಾವು ತಿಳ್ಕೊಬೇಕಾಗತ್ತೆ. ನಮ್ಮ ತಲಕಾಡಿನ ಗಂಗರು ಸಾಮಾನ್ಯ ಶಕ ಸುಮಾರು 350ರಲ್ಲಿ ಏನು ಇವತ್ತಿನ ಕುವಳಳ ಅಥವಾ ಕೋಲಾರದಲ್ಲಿ ಒಂದು ಅವರ ಆಡಳಿತ ಶುರುವಾಗತ್ತೆ. ಇನ್ನು ಗಂಗರ ಒಂದು ಅತಿ ಒಂದು ಪ್ರಮುಖವಾದ ಒಂದು ಸಾಧನೆ ಏನಂದರೆ, ಒಂದು ಮಾತು ಹೇಳ್ತಾರೆ ಇತಿಹಾಸಕಾರರು, ಅವಿಚ್ಛಿನ್ನ ಪರಂಪರೆ ಅಂತ. ಅವಿಚ್ಛಿನ್ನ ಪರಂಪರೆ ಅಂದರೆ ತುಂಬ ದೀರ್ಘಕಾಲಿಕವಾಗಿ ಆಡಳಿತ ಮಾಡಿದಂತಹ ಒಂದು ರಾಜಮನೆತನ, ಅಂದರೆ ಅನ್ಬ್ರೋಕನ್ ಹಿಸ್ಟ್ರಿ ಅಂತ. ಯಾವುದೇ ಒಂದು ಸಂದರ್ಭದಲ್ಲೂ ಬ್ರೇಕ್ ಆಗದೆ ನಿರಂತರವಾಗಿ 650 ವರ್ಷಗಳ ಕಾಲ karnataka ವನ್ನು ಆಡಳಿತ ಮಾಡಿದ್ದು ಗಂಗರು ಮಾತ್ರ. ಇಡೀ ಭಾರತದ ಇತಿಹಾಸದಲ್ಲಿ ನೀವು ನೋಡಿದ್ರು ಕೂಡ ಇಷ್ಟೊಂದು ದೀರ್ಘಕಾಲಿಕವಾದ ಒಂದು ಇತಿಹಾಸವನ್ನು ದಾಖಲೆ ಮಾಡಿರುವಂಥ ಕೆಲವೇ ಕೆಲವು ರಾಜಮನೆತನಗಳಲ್ಲಿ ನಮ್ಮ ಗಂಗರು ಕೂಡ ಒಬ್ಬರಾಗಿರ್ತಾರೆ. ಇನ್ನು ಗಂಗರದು ನಾವು ಈಗಾಗಲೇ ಹೇಳ್ದಂಗೆ 350, ಸಾಮಾನ್ಯ ಶಕ 350ನೇ ಇಸ್ವಿನಲ್ಲಿ ಇವರ ಒಂದು ಆಡಳಿತ ಆರಂಭ ಆಗೋದ್ರ ಜೊತೆಗೆ ಇವರ ಒಂದು ರಾಜಧಾನಿ ಮೊದಲಿಗೆ ಬಂದು ಕುವಳಳ ಅಥವಾ ಕೋಲಾರ ಆಗಿರುತ್ತೆ. ಆ ಮುಂದಿನ ಭಾಗವಾಗಿ ನಾವು ನೋಡಿದ್ರೆ ಇವತ್ತಿನ talakadu ಇರ್ಬೋದು, ಚನ್ನಪಟ್ಟಣದ ಬಳಿ ಇರುವಂತಹ ಮಾಕುಂದ ಇರ್ಬೋದು, ನೆಲಮಂಗಲ ಬಳಿ ಇರುವಂತಹ ಒಂದು ಮಣ್ಣೆ ಗ್ರಾಮ ಇರ್ಬೋದು, ಇವೆಲ್ಲ ಬಂದು ಇವರ ಒಂದು ಆಡಳಿತದ ಒಂದು ಕೇಂದ್ರ ಬಿಂದುಗಳಾಗಿರುತ್ತೆ. ಇನ್ನು ಇವರ ರಾಜಲಾಂಛನ ಯಾವುದಾಗಿರುತ್ತೆ ಅಂದರೆ ಮದಿಸಿದ ಗಜ. ನಾನು ಒಂದು ವಿಡಿಯೋನಲ್ಲಿ ಕೂಡ ಇದನ್ನು ಹೇಳಿದ್ದೀನಿ. ನಮ್ಮ karnataka ದ ಇತಿಹಾಸವು ಶುರುವಾಗಿರೋದೇ ಗಜಕೇಸರಿಗಳಿಂದ ಅಂತ. ಯಾವುದಪ್ಪ ಈ ಗಜಕೇಸರಿಗಳು ಅಂದರೆ, ಒಂದು ಗಜ ಅನ್ನೋದು ನಮ್ಮ ತಲಕಾಡಿನ ಗಂಗರಾದರೆ, ಇನ್ನೊಂದು ಕೇಸರಿ. ಅದು ಕೇಸರಿ ಯಾವುದಪ್ಪ ಅಂದರೆ kadamba ರು. ಯಾಕೆಂದರೆ ಆನೆ ಬಂದು ನಮ್ಮ talakadu ganga ರ ಒಂದು ಆನೆ ಬಂದು talakadu ganga ರ ಒಂದು ರಾಜಲಾಂಛನ ಆಗಿದ್ರೆ, ಸಿಂಹ ಬಂದು kadamba ರ ಒಂದು ರಾಜಲಾಂಛನ ಆಗಿರುತ್ತೆ. ಇದರ ಜೊತೆಗೆ ನಾವು ಗಂಗರ ಇತಿಹಾಸವನ್ನು ನಾವು ನೋಡೋದಾದರೆ, ಈ ತಮಿಳುನಾಡಿನ ಪಲ್ಲವರಿರ್ಬೋದು ಅಥವಾ ಚೋಳರನ್ನು karnataka ದಲ್ಲಿ ತಡೆದು ನಮ್ಮ ಒಂದು ಸಂಸ್ಕೃತಿಯನ್ನು ನಿರಂತರವಾಗಿ ಕಾಯ್ದಿರಿಸ್ಕೊಳ್ಳೋದಕ್ಕೆ ಅಂತ ಒಂದು ತುಂಬ ದೊಡ್ಡ ಕೊಡುಗೆ ಕೊಟ್ಟಿರೋದ್ರಲ್ಲಿ ಗಂಗರ ಒಂದು ಪಾತ್ರ ತುಂಬ ದೊಡ್ಡದಿದೆ. ಯಾಕೆಂದರೆ ಗಂಗರು 350ನೇ ಇಸವಿಯ ಆಸ್ಪಾಸಿನಲ್ಲಿ ಆಡಳಿತ ಶುರು ಮಾಡೋ ಸಂದರ್ಭದಲ್ಲಿ ತಮಿಳುನಾಡಿನ ಒಂದು ನಲ್ಲಿ ಕಂಚಿಯ ಪಲ್ಲವರ ಆಡಳಿತ ಮಾಡ್ತಿರ್ತಾರೆ. ಈ ಕಂಚಿಯ ಪಲ್ಲವರನ್ನ ಹತೋಟಿನಲ್ಲಿ ಇಡೋದ್ರ ಜೊತೆಗೆ ಮುಂದೆ ಇದೇ ತಲಕಾಡಿನ ಗಂಗರು badami chalukya ರ ಸಾಮಂತರಾಗಿ ಇಮ್ಮಡಿ ಪುಲಕೇಶಿಯ ಜೊತೆ ಕೂಡ ವೈವಾಹಿಕ ಸಂಬಂಧಗಳನ್ನು ಹೊಂದಿರ್ತಾರೆ, ಅಂದರೆ chalukya ಮನೆತನದ ಜೊತೆಗೆ. ಇದ್ರ ಮುಂದಿನ ಭಾಗವಾಗಿ ನಾವೇನಾದ್ರು ನೋಡೋದಾದ್ರೆ badami chalukya ರ ಒಂದು ಕೊನೆ ಆಗೋದು ಬಂದು rashtrakuta ರಿಂದ. ದಂತಿದುರ್ಗ ಒಂದು ಆಡಳಿತಕ್ಕೆ ಬಂದ ಸಂದರ್ಭದಲ್ಲಿ ನಮ್ಮ ಎರಡನೇ ಕೀರ್ತಿವರ್ಮ ಅಂತ badami chalukya ರ ದೊರೆ ಯಾರಿರ್ತಾನೋ ಅವನ ಒಂದು ಅವನತಿಯ ನಂತರ ಬಂದು rashtrakuta ರು ಪ್ರಬಲರಾಗ್ತಾರೆ. ಈಗಾಗಲೇ ಬಂದು ತಲಕಾಡಿನ ಗಂಗರು ಮತ್ತು badami ಯ chalukya ರು ಬಂದು ಸಂಬಂಧಿಗಳಾಗಿದ್ದ ಕಾರಣ ಬಂದು rashtrakuta ರು ಆಡಳಿತಕ್ಕೆ ಬಂದದ್ದು ನಮ್ಮ ತಲಕಾಡಿನ ಗಂಗರಿಗೆ ಸರಿ ಕಾಣಿಸಲ್ಲ. ಹಾಗಾಗಿ rashtrakuta ರು ಮತ್ತು ತಲಕಾಡಿನ ಗಂಗರ ಮಧ್ಯೆ ಸಾಕಷ್ಟು ಯುದ್ಧಗಳು ನಡೆಯುತ್ತೆ. ಈ ಒಂದು ಯುದ್ಧಗಳಲ್ಲಿ ನಾವು ಪ್ರಮುಖವಾಗಿ ಗಮನಿಸಬೇಕಾಗಿರುವಂಥ ಒಂದು ಅಂಶ ಏನಂದರೆ, ಬೆಂಗಳೂರಿನ ಪ್ರಪ್ರಥಮ ದಾಖಲಿತ ವ್ಯಕ್ತಿ ಯಾರು ಅಂದರೆ ಕಿತ್ತಯ್ಯ ಅಂತ ಕರಿತೀವಿ ಅಥವಾ ಕಿಟ್ಟಯ್ಯ ಅಂತ ಕರಿತೀವಿ. ಇವತ್ತಿಗೆ ಹೆಬ್ಬಾಳ ಅಂತ ನಾವೇನು ಕರಿತಿದ್ವೋ ಅದನ್ನು ಹಿಂದೆ ಬಂದು ಪೆಬ್ಬಾಳ ಅಂತ ಕರಿತಾ ಇದ್ರು. ಈ ಒಂದು ಪೆಬ್ಬಾಳ ಅಂತ ನಾವೇನು ಅಂತ ಹೇಳ್ತೀವೋ ಆ ಜಾಗದಲ್ಲಿ ಬಂದು rashtrakuta ರಿಗೂ ಮತ್ತು ಗಂಗರಿಗೆ ಆದಂಥ ಒಂದು ಯುದ್ಧದಲ್ಲಿ ಬಂದು ಕಿತ್ತಯ್ಯ ಮಡಿತಾನೆ. ಆ ಒಂದು ಕಿತ್ತಯ್ಯ ಮಡಿದ ಒಂದು ಸ್ಮಾರಕವಾಗಿ ಇವತ್ತಿಗೆ ಹೆಬ್ಬಾಳದ ಒಂದು ಶಾಸನ ಇದೆ. ಆತನೇ ಒಂದು ಬೆಂಗಳೂರಿನ ಮೊದಲ ದಾಖಲಿತ ವ್ಯಕ್ತಿ. ಆ ಒಂದು ಕೊಡುಗೆಯನ್ನು ಕೊಡೋದ್ರಲ್ಲಿ ಕೂಡ ನಮ್ಮ ಗಂಗರ ಪಾತ್ರ ಇದೆ. ಇನ್ನು ನಮ್ಮ ಬೆಂಗಳೂರಿನ ಬಗ್ಗೆ ನಾವೇನಾದ್ರು ಇತಿಹಾಸ ದಾಖಲೆ ಮಾಡಬೇಕಂದಾಗ ನಮ್ಮ ಬೇಗೂರಿನ ಶಾಸನದ ಬಗ್ಗೆ ನಾವು ಸಾಕಷ್ಟು ಬಾರಿ ನಾವು ಕೇಳಿರ್ತೀವಿ. ಈ ಬೇಗೂರಿನ ಶಾಸನದಲ್ಲಿ ಬಂದು ನಾಗರತ್ನ ಮಗನಾದಂತಹ ಬುಟ್ಟಣ್ಣ ಶೆಟ್ಟಿ ಹತನಾದ ಅಥವಾ ಸಾವಿಗೀಡಾದ ಅನ್ನೋದ್ರ ಬಗ್ಗೆ ಉಲ್ಲೇಖ ಬರೋ ಸಂದರ್ಭದಲ್ಲಿ ಬೆಂಗಳೂರಿನ ಬಗ್ಗೆ ಮೊಟ್ಟ ಮೊದಲ ದಾಖಲೆ ಶುರು ಆಗತ್ತೆ. ಈ ಒಂದು ದಾಖಲೆಯನ್ನು ಮಾಡೋದ್ರಲ್ಲೂ ಕೂಡ ಗಂಗರ ಪಾತ್ರ ತುಂಬ ದೊಡ್ಡದಿದೆ. ಅಂದರೆ ಬೆಂಗಳೂರಿನ ಒಂದು ಇತಿಹಾಸ ಶುರು ಆಗದೇನೆ ಗಂಗರಿಂದ ಅನ್ನೋದು ಕೂಡ ನಮಗೆ ತುಂಬ ಹೆಮ್ಮೆ ಆಗತ್ತೆ.
kannada ನಾಡು ನುಡಿ ಕನ್ನಡಿಗರ ಭವ್ಯ ಇತಿಹಾಸ ಸಂಸ್ಕೃತಿ ವಾಸ್ತುಶೈಲಿ ಮುಂತಾದ ವಿಷಯಗಳನ್ನು ವಿಡಿಯೋಗಳ ಮೂಲಕ ದಾಖಲಿಸುವ ನಮ್ಮ ಪ್ರಯತ್ನಕ್ಕೆ ನೆರವಾಗಿ.
ಇನ್ನು rashtrakuta ರಿಗೂ ಮತ್ತು ಗಂಗರಿಗೆ ಏನು ಒಂದು ಕಾದಾಟಗಳು ನಡೀತಾ ಇತ್ತಲ್ಲ, ಈ ಒಂದು ಕಾದಾಟವನ್ನು ಹತೋಟಿಗೆ ತಂದು ಈ ಗಂಗಾ ಮತ್ತು rashtrakuta ರ ಒಂದು ಸಂಬಂಧವನ್ನು ಸರಿ ಮಾಡಿದ್ದು ನಮ್ಮ ನೃಪತುಂಗ ಅಥವಾ ಅಮೋಘ ವರ್ಷ ನೃಪತುಂಗ ಆಗಿರ್ತಾನೆ. ಅಮೋಘ ವರ್ಷ ನೃಪತುಂಗ ತನ್ನ ಮಗಳಾದ ಚಂದ್ರಲಭ್ಯೆಯನ್ನು ಗಂಗಾ ವಂಶದ ರಾಜ ಒಂದನೇ ಭೂತುಗನಿಗೆ ಮದುವೆ ಮಾಡಿಕೊಟ್ಟು ಈ ಒಂದು ಗಂಗಾ ಮತ್ತು rashtrakuta ದ ಒಂದು ರಾಜಮನೆತನಗಳ ನಡುವೆ ಬಂದು ಸಂಬಂಧಗಳನ್ನ ಏರ್ಪಡಿಸೋ ಕಾರಣ ಬಂದು ಮುಂದೆ ಮತ್ತೆ ಏನು ಹಿಂದೆ ಯಾವ ರೀತಿ ಬಂದು badami chalukya ರಿಗೆ ನಿಷ್ಠಾತರಾಗಿ ಅಥವಾ ಹಿಂದೆ badami chalukya ರಿಗೆ ಹೇಗೆ ಹೊಂದ್ಕೊಂಡು ಹೋಗ್ತಿದ್ರು ಗಂಗರು, ಮುಂದೆ ಬಂದು rashtrakuta ರಿಗೂ ಕೂಡ ಇವರು ಹೊಂದ್ಕೊಂಡು ಹೋಗೋ ಒಂದು ಪ್ರಕ್ರಿಯೆ ಆರಂಭ ಆಗುತ್ತೆ. ಇದರ ಒಂದು ಮುಂದುವರೆದ ಭಾಗವಾಗಿ ಏನಾದ್ರು ನಾವು ನೋಡೋದಾದರೆ rashtrakuta ರಲ್ಲಿ ಅತಿ ಪ್ರಖ್ಯಾತ ದೊರೆಯಲ್ಲಿ ಮತ್ತೊಬ್ಬ ಮೂರನೇ ಒಂದು ಕನ್ನಡ ದೇವ ಅಂತ ಏನಿರ್ತಾನೋ ಆ ಮೂರನೇ ಕನ್ನಡ ದೇವ ಬಂದು ಇವತ್ತಿನ ತಮಿಳು ನಾಡಿನ ಭಾಗಗಳನ್ನು ಗೆತ್ಕೊಳ್ಳುವ ಒಂದು ಸಂದರ್ಭದಲ್ಲಿ ಗಂಗಾ ಮತ್ತು rashtrakuta ರ ಒಂದು ಜಂಟಿ ಪಡೆಯನ್ನು ತಗೊಂಡೋಗಿ ಚೋಳರ ಮೇಲೆ ಯುದ್ಧ ಮಾಡ್ತಾನೆ. ಆ ಚೋಳರ ಮೇಲೆ ಯುದ್ಧ ಮಾಡಿದಂಥ ಸ್ಥಳ ಬಂದು ತಕ್ಕೋಳಂ ಅಂತ ಇವತ್ತಿಗೂ ತಮಿಳ್ನಾಡಿನಲ್ಲಿದೆ. ಅದು ತಮಿಳ್ನಾಡಿನ ಒಂದು ಕಾಂಚೀಪುರಂ ಪ್ರದೇಶ ಏನು ನಾವು ನೋಡ್ತೀವೋ ಆ ಒಂದು ಪ್ರದೇಶದ ಸುತ್ತಮುತ್ತಲಲ್ಲೇ ಇರುವಂಥ ಜಾಗ. ಅಂಥ ಒಂದು ಸ್ಥಳದಲ್ಲಿ ಬಂದು ಇಮ್ಮಡಿ ಬೂತುಗ ಬಂದು ಚೋಳರನ್ನ ಸೋಲಿಸಿ rashtrakuta ರ ದೊರೆ ಮೂರನೇ ಒಂದು ಕನ್ನಡ ದೇವನಿಗೆ ಒಂದು ವಿಜಯವನ್ನು ದಾಖಲೆ ಮಾಡಿಕೊಡ್ತಾನೆ. ಬೂತುಗನ ಮಗನಾಗಿದ್ದಂಥ ಮಾರಸಿಂಹ ಯಾರಿದ್ನೋ ಇವತ್ತಿನ ಗೂರ್ಜರ ದೇಶ ಅಥವಾ ಗುಜರಾತ್ನ ಒಂದು ಭಾಗದಲ್ಲಿ ಹಿಂದೆ ಆಡಳಿತ ಮಾಡ್ತಿದ್ದಂತಹ ಗೂರ್ಜರ ಪ್ರತಿಹಾರರಿರ್ಬೋದು, ಹಾಗೆ ಇವತ್ತಿಗೆ ಒಂದು ಮಧ್ಯಪ್ರದೇಶದಲ್ಲಿರುವಂತಹ ಮಾಳವ ಪ್ರಾಂತ್ಯ ಅಂತ ನಾವೇನು ಹೇಳ್ತೀವೋ ಅಲ್ಲಿ ಆಡಳಿತ ಮಾಡ್ತಿದ್ದಂಥ ಪಾರಮಾರರನ್ನು ಕೂಡ ಸದೆ ಬಡಿದು ಮೂರನೇ ಕನ್ನಡ ದೇವನಿಗೆ ದೊಡ್ಡ ಮಟ್ಟದಲ್ಲಿ ಒಂದು ಗೆಲುವನ್ನು ಕೂಡ ತಂದುಕೊಡ್ತಾನೆ. ಹೀಗೆ ಬಂದು rashtrakuta ರು ಮತ್ತು ಗಂಗಾ ಮನೆತನಗಳು ಏನು ಯಾವಾಗ ನಮ್ಮ ಕನ್ನಡದ ಉತ್ತರ ಕರ್ನಾಟಕದ ಭಾಗದಲ್ಲಿ ಇದ್ದಂಥ ಒಂದು ಸಾಮ್ರಾಜ್ಯ ಮತ್ತು ದಕ್ಷಿಣ ಕರ್ನಾಟಕದ ನಮ್ಮ ಗಂಗಾ ಮನೆತನಗಳು ಜಂಟಿಯಾಗಿದ್ದ ಸಂದರ್ಭಗಳು, ಅಂದರೆ chalukya ರ ಅವಧಿಯಲ್ಲಿರ್ಬೋದು ಅಥವಾ rashtrakuta ರ ಅವಧಿಯಲ್ಲಿರ್ಬೋದು, ಕನ್ನಡಿಗರು ಉತ್ತರ ದಕ್ಷಿಣ ಅನ್ನೋ ಭೇದವಿಲ್ಲದೆ ಹೊಂದಾಣಿಕೆಯಲ್ಲಿದ್ದ ಸಂದರ್ಭದಲ್ಲಿ ಇಡೀ ಭಾರತದ ಮೇಲೆ ನಾವು ಛಾಪನ್ನು ಒತ್ತಿರ್ತೀವಿ. ಇಡೀ ಭಾರತದ ಇತಿಹಾಸದಲ್ಲಿ ಒಂದು ಸರ್ವಶ್ರೇಷ್ಠ ಒಂದು ಇತಿಹಾಸವನ್ನು ದಾಖಲೆ ಮಾಡಿಕೊಡೋದ್ರಲ್ಲಿ ಕೂಡ ನಮ್ಮ ಉತ್ತರ ಮತ್ತು ದಕ್ಷಿಣ ಕರ್ನಾಟಕ ಭಾಗದ ಕನ್ನಡಿಗರ ಒಂದು ಒಡಂಬಡಿಕೆ ಅಥವಾ ಆ ಒಂದು ಹೊಂದಾಣಿಕೆ ಕೂಡ ತುಂಬ ದೊಡ್ಡ ಮಟ್ಟದಲ್ಲಿ ಪಾತ್ರವಹಿಸಿರುತ್ತೆ. ಇನ್ನು rashtrakuta ರ ಆಡಳಿತ ಕೊನೆಯಾಗೋ ಸಂದರ್ಭದ ನಾವೇನಾದ್ರು ನೋಡೋದಾದರೆ, ನಮ್ಮ ಇಮ್ಮಡಿ ತೈಲಪ ಅಂತ ಯಾರಿರ್ತಾನೋ ಕಲ್ಯಾಣದ chalukya ರ ಒಂದು ದೊರೆ, ಅವನು rashtrakuta ರನ್ನು ಸೋಲಿಸ್ತಾನೆ. ಈ ಸೋಲಿಸಿದ ನಂತರ ಬಂದೇನಾಗತ್ತೆ ಅಂದರೆ, ಹಿಂದೆ ಬಂದು ಏನು ಈ ಒಂದು rashtrakuta ರಿಗೂ ಮತ್ತು ಗಂಗರಿಗೆ ಇದ್ದಂಥ ಒಂದು ಆ ಬೆಸುಗೇನೋ ಹಾಗೆ ಉಳ್ಕೊಂಡ್ರು ರಾಜಕೀಯವಾಗಿ ಬಲ ಕಳ್ಕೊಂಡ್ಬಿಡ್ತಾರೆ ಗಂಗರು ಕೂಡ. ಈ ಒಂದು ಸಂದರ್ಭವನ್ನು, ಆಪರ್ಚುನಿಟಿಯನ್ನು ಸರಿಯಾಗಿ ಬಳಸ್ಕೊಂಡಿದ್ದು ಚೋಳರು. ಸೊ ಯಾವಾಗ ಒಂದು ಕನ್ನಡದ ಒಂದು ತುಂಬ ದೊಡ್ಡ ರಾಜಮನೆತನವಾದ rashtrakuta ರ ಒಂದು ಬೆಂಬಲವೇ ಗಂಗರಿಗಿರಲ್ವೋ ಅಥವಾ ಗಂಗರ ಒಂದು ಆಡಳಿತದ ಅವಧಿಯಲ್ಲಿ ಅವರ ಒಂದು ಕುಸಿತ ಅವರು ಏನು ನೋಡ್ತಿರ್ತಾರೋ ಇದನ್ನು ಸರಿಯಾಗಿ ಬಳಸ್ಕೊಂಡು ಚೋಳರು ಬಂದು ತಲಕಾಡಿನ ಮೇಲೆ ಯುದ್ಧ ಮಾಡ್ತಾರೆ. ಸಾಮಾನ್ಯ ಶಕ 1004ರಲ್ಲಿ ತಲಕಾಡಿನ ಮೇಲೆ ಯುದ್ಧ ಮಾಡಿದಂಥ ಚೋಳರು ಮುಂದೆ ಬಂದು ಕಲಿಯೂರು ಕದನ ಅಂತ ಒಂದು ನಡೆಯುತ್ತೆ. ಅದು 1006ರಲ್ಲಿ ಒಂದು ಯುದ್ಧ ನಡೆಯುತ್ತೆ. ಆ ಯುದ್ಧದಲ್ಲಿ ಬಂದು talakadu ಗಂಗರನ್ನ ಕಂಪ್ಲೀಟಾಗಿ ಸೋಲಿಸ್ಬಿಡ್ತಾರೆ. ಅಲ್ಲಿಗೆ talakadu ಗಂಗರ ಒಂದು ಸಾಮ್ರಾಜ್ಯ ಒಂದು ಹಂತದಲ್ಲಿ ಕುಸಿದು ಇನ್ನೇನು ಪತನದ ಹಾದಿನಲ್ಲಿರುವಂಥ ಸಂದರ್ಭದಲ್ಲಿ ಮುಂದೆ ಸುಮಾರು 1024ರವರೆಗೂ, ಅಂದರೆ ಸಾಮಾನ್ಯ ಶಕ 1024ರವರೆಗೂ ಚೋಳರಿಗೆ ಮಾಂಡಲಿಕರಾಗಿ ಕೆಲವು ಕಾಲ ಇದ್ದದ್ದು ಕೂಡ ಇತಿಹಾಸದಲ್ಲಿ ದಾಖಲಾಗಿದೆ. ತಲಕಾಡಿನ ಗಂಗಾ ಒಂದು ಮನೆತನ 1024ರಲ್ಲಿ ಏನು ಕೊನೆಯಾಗತ್ತೋ, ಇನ್ನು ಮುಂದಿನ ಭಾಗವಾಗಿ ನಾವೇನಾದ್ರು ನೋಡಿದ್ರೆ ಗಂಗವಾಡಿ 96,000 ವಿಷಯ ಅಂತ ನಾವೇನು ನೋಡ್ತೀವೋ, ಅಂದರೆ ಗಂಗರ ಒಂದು ಆ ನಾಡು ಇವತ್ತಿನ ಬೆಂಗಳೂರು ಇರ್ಬೋದು, ಮೈಸೂರು, ಮಂಡ್ಯ, ಕೋಲಾರ, ಹಾಸನ, ಚಿಕ್ಕಮಗಳೂರು, ಹೀಗೆ ಹಲವು ಪ್ರಾಂತ್ಯಗಳನ್ನು ಕರ್ನಾಟಕದ ಒಳಗೊಂಡಿದ್ರೆ ಇವತ್ತಿನ ತಮಿಳುನಾಡಿನ ಭಾಗವಾದ ಕೊಂಗುನಾಡು ಅಂತ ನಾವೇನು ಕರಿತೀವೋ, ಇವತ್ತಿನ ಕೃಷ್ಣಗಿರಿ ಇರ್ಬೋದು, ಧರ್ಮಪುರಿ ಇರ್ಬೋದು, ಕೊಯಂಬತ್ತೂರು ಇರ್ಬೋದು, ಸೇಲಂ ಇರ್ಬೋದು, ದಿಂಡಿಗಲ್ ಇರ್ಬೋದು, ಈ ಪ್ರದೇಶಗಳು ಮತ್ತು ಆಂಧ್ರ ಪ್ರದೇಶದ ಕೆಲವು ಪ್ರದೇಶಗಳು, ಈ ಒಟ್ಟಾರೆ ಭೂಭಾಗವನ್ನು ಹಿಂದೆ ಬಂದು ಗಂಗವಾಡಿಯ ಪ್ರದೇಶಗಳು ಅಂತ ಕರೀತಾ ಇರ್ತಾರೆ. ಈ ಗಂಗವಾಡಿಯ ಪ್ರದೇಶದಲ್ಲಿ ಈಗಾಗಲೇ ತಲಕಾಡಿನ ಗಂಗರ ಒಂದು ಸಂಬಂಧಿಕರುಗಳು ಯಾರ್ಯಾರಿದ್ರೋ ಹಲವು ಭಾಗಗಳಲ್ಲಿ ಆಡಳಿತ ಮಾಡ್ತಿರ್ತಾರೆ. ಹಾಗೆ ಆಡಳಿತ ಮಾಡ್ತಿದ್ದಂತಹ ಒಂದು ಭಾಗ ಇವತ್ತಿನ ಚಿಕ್ಕಮಗಳೂರಿನ ಕಡೂರು ತಾಲೂಕಿನ ಆಸಂದಿ ಅನ್ನೋ ಒಂದು ಗ್ರಾಮ. ಈ ಒಂದು ಗ್ರಾಮದಲ್ಲಿ ಮುಂದೆ ಆಸಂದಿಯ ಗಂಗರು ಅಂತ ಯಾರಿರ್ತಾರೋ ಅವರು ಸುಮಾರು 200 ವರ್ಷಗಳ ಕಾಲ ಆಡಳಿತ ಮಾಡ್ತಾರೆ. ಅದರ ಇತಿಹಾಸವನ್ನು ನಾವು ಮುಂದಿನ ಸಂಚಿಕೆಯಲ್ಲಿ ನೋಡೋಣ.
kannada ನಾಡು ನುಡಿ ಕನ್ನಡಿಗರ ಭವ್ಯ ಇತಿಹಾಸ, ಸಂಸ್ಕೃತಿ, ವಾಸ್ತುಶೈಲಿ ಮುಂತಾದ ವಿಷಯಗಳನ್ನು ವಿಡಿಯೋಗಳ ಮೂಲಕ ದಾಖಲಿಸುವ ನಮ್ಮ ಪ್ರಯತ್ನಕ್ಕೆ ನೆರವಾಗಿ.